ಎಂದು ಮೈಸೂರಿನ ಇಟ್ಟಿಗೆಗೂಡು ಮೂಲ ನಿವಾಸಿಗಳು ಮತ್ತು ಜ್ವಾಲಾಮುಖಿ ಆಟೋ ಚಾಲಕರ ವತಿಯಿಂದ ಕನ್ನಡ ರಾಜ್ಯೋತ್ಸವವನ್ನ ಆಚರಿಸಲಾಗಿದೆ. ಕನ್ನಡಾಂಬೆಯ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಸಲ್ಲಿಸಿ ಅನ್ನದಾನವನ್ನ ಏರ್ಪಡಿಸಲಾಯಿತು. ನಂತರ ಮಾತನಾಡಿದ ಸ್ಥಳೀಯರು, ಕಳೆದ ನಲವತ್ತು ವರ್ಷಗಳಿಂದ ಈ ಆಚರಣೆಯನ್ನ ಮಾಡಿಕೊಂಡು ಬಂದಿದ್ದೇವೆ. ನವೆಂಬರ್ ಹದಿನಾಲ್ಕರಂದು ನಾವು ಕನ್ನಡ ರಾಜ್ಯೋತ್ಸವ ಮತ್ತು ಮಕ್ಕಳ ದಿನಾಚರಣೆಯನ್ನ ಆಚರಿಸ್ತೇವೆ. ದೂರದ ಊರುಗಳಿಂದ ಮಕ್ಕಳು ಮತ್ತು ಪೋಷಕರು ಮೃಗಾಲಯಕ್ಕೆ ಬರ್ತಾರೆ. ಹಾಗಾಗಿ ಅನ್ನದಾನವನ್ನ ಮಾಡುತ್ತೇವೆ ಎಂದು ಹೇಳಿದ್ದಾರೆ.
ಇಟ್ಟಿಗೆಗೂಡು ಮೊಹಲ್ಲಾದಲ್ಲಿ ಎಲ್ಲರಿಗೂ ತಿಳಿಗೆ ನಮ್ಮ ಮೈಸೂರು ಪ್ಯಾಲೇಸ್ ಇದೆ, ಅರಮನೆ ಇದೆ, ಝೂಗಳಿದೆ, ಎಕ್ಸಿಬಿಷನ್ ಇದೆ. ಈ ಟೈಮಲ್ಲಿ ಮಕ್ಕಳ ದಿನಾಚರಣೆ ಪ್ರಯುಕ್ತ ಒಂದು ನಲವತ್ತು ವರ್ಷದಿಂದ ಬರೋಂಥ ಮಕ್ಕಳುಗಳಿಗೆ, ಸಣ್ಣ ಸಣ್ಣ ಮಕ್ಕಳುಗಳು ಬರ್ತಾರೆ. ಅದರಲ್ಲಿ ಹೆಚ್ಚಾಗಿ ಸರ್ಕಾರಿ ಶಾಲೆ ಮಕ್ಕಳುಗಳು ತುಂಬ ಹೆಚ್ಚಾಗಿ ಬರ್ತಾರೆ. ಮತ್ತು ನಲವತ್ತು ವರ್ಷಕ್ಕೆ ಬರ್ತಾ ಇದ್ದ ಮಕ್ಕಳು ಈಗ ಸ್ವಲ್ಪ ಕಡಿಮೆ ಆಗಿದ್ದಾರೆ, ಇಲ್ಲ ಅಂತಲ್ಲ, ತುಂಬ ಕಡಿಮೆ ಆಗಿದ್ದಾರೆ. ನಲವತ್ತು ವರ್ಷದಿಂದ ನಾವು ಇಟ್ಟಿಗೆಗೂಡು ನಿವಾಸಿಗಳೆಲ್ಲ, ನಾವು ಸ್ನೇಹಿತರುಗಳೆಲ್ಲ ಸೇರಿ ಕನ್ನಡ ರಾಜ್ಯೋತ್ಸವ ಮತ್ತು ಜೊತೆಗೆ ಮಕ್ಕಳ ದಿನಾಚರಣೆ ಎರಡೂ ಮಾಡ್ತೀವಿ. ಬಂದಂಥ ಮಕ್ಕಳಿಗೆ ತಿಂಡಿ ಅರೇಂಜ್ ಮಾಡಿರ್ತೀವಿ, ಲಘು ಉಪಹಾರ ಮಾಡಿರ್ತೀವಿ. ಪ್ರತಿ ವರ್ಷವೂ ಮಾಡ್ಕೊಂಡ್ಬರ್ತೀವಿ. ಇದು ನಲವತ್ತನೇ ವರ್ಷದ.
ಆಟೋ ಮತ್ತು ಮಾಲೀಕರಿಬ್ಬರು, ಚಾಲಕರಿಬ್ಬರು ಇದ್ದಾರೆ. ಸುಮಾರು ವರ್ಷಗಳಿಂದ ಇದು ನಡ್ಕೊಂಡು ಅನ್ನದಾನ ನಡ್ಕೊಂಡು ಬರ್ತಾ ಇದೆ. ನವೆಂಬರ್ ಹದಿನಾಲ್ಕು ಮಕ್ಕಳ ದಿನಾಚರಣೆ ಅದೇ ದಿನ ಇಲ್ಲಿ ಆಚರಿಸೋದು ವಾಡಿಕೆ ಆಗಿದೆ. ಈ ಮಾಮೂಲಿ ಎಲ್ಲರೂ ಝೂಗೆ ಮತ್ತು ಎಕ್ಸಿಬಿಷನ್ ಎಲ್ಲ ಮಕ್ಕಳು ಬರೋದ್ರಿಂದ ಎಲ್ಲ ಪ್ರಸಾದ ವಿನಿಮಯ ಮಾಡೋದು ನಮ್ಮದು ಇಲ್ಲಿ ಸ್ಟ್ಯಾಂಡಿಂದ ಆಟೋ ಸ್ಟ್ಯಾಂಡ್ ಎಲ್ಲ ಸೇರಿ ಮಾಡೋದು ಇದು ಪ್ರತಿ ವರ್ಷ ನಡೀತಾ ಇರುತ್ತೆ.
ಮೂಲ ನಿವಾಸಿಗಳಿಂದ ಮೂಲ ನಿವಾಸಿಗಳಿಂದ ಪ್ರತಿ ವರ್ಷವೂ ನಾವು ಮಾಡ್ಕೊ ಬರ್ತಾ ಇದ್ದೀವಿ, ಮುಂದೆ ವರ್ಷನೂ ಮಾಡ್ತೀವಿ.
ಅದೇ ಪ್ರತಿ ವರ್ಷ ನಡೀತಾ ಇರುತ್ತೆ.
ದೇವರು ಆರೋಗ್ಯ ಆರೋಗ್ಯ ಆಯುಸ್ಸು ಚೆನ್ನಾಗಿ ಕೊಟ್ಟರೆ ಮುಂದೆ ವರ್ಷನೂ ಮಾಡ್ಕೊ ಬರ್ತೀವಿ.